ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಈ ಥರ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ, ಅದಕ್ಕೋಸ್ಕರ ನಿಮಗೆ ನೋಟಿಫಿಕೇಶನ್ ಬಲು ಬೇಗ ತಲುಪುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿಕೊಳ್ಳಿ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಸ್ಥಾನಬೆಲೆ ಕೋಷ್ಟಕ. ಸ್ಥಾನಬೆಲೆ ಕೋಷ್ಟಕ ಅಂತಂದ್ರೆ ಏನು ನೋಡೋಣ, ಅದಾದ್ಮೇಲೆ ಅದರಲ್ಲಿ ಏನೇನು ಬರುತ್ತೆ ನೋಡೋಣ, ಎಷ್ಟು ಅಂಕಿಯ ಸಂಖ್ಯೆಗಳು. ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಸ್ಥಾನಬೆಲೆ ಕೋಷ್ಟಕ. ಸೊ ನಾವು ಇವತ್ತು 1 ಅಂಕಿಯ ಸಂಖ್ಯೆಗಳಿಂದ 9 ಅಂಕಿಯ ಸಂಖ್ಯೆಗಳವರೆಗೆ ನೋಡ್ತಾ ಇದ್ದೀವಿ. ಸೊ ನಿಮಗೆ ಈಗಾಗಲೇ ಗೊತ್ತಿರುತ್ತೆ ಸ್ಥಾನಬೆಲೆಯ ಕೋಷ್ಟಕ ಅಂತಂದ್ರೆ ಬಿಡಿ 10, 100, 1000, 10,000, ಅದಾದ್ಮೇಲೆ ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿಯವರೆಗೆ ಇವತ್ತು ನೋಡೋಣ. ಸೊ ಆಲ್ಮೋಸ್ಟ್ ನಾವು ಎಲ್ಲಿಂದ ನೋಡಬೇಕು, ಒಂದಂಕಿ ಸಂಖ್ಯೆಯಿಂದ ನಾವು 9 ಅಂಕಿ ಸಂಖ್ಯೆವರೆಗೂ ನೋಡ್ತಾ ಇದ್ದೀವಿ. ಸೊ ನಾವು ಮೊದಲು ಬಿಡಿ ಭಾಗ ತಗೋಣ. ಬಿಡಿ ಭಾಗ ಅಂದ್ರೆ ಒಂದಂಕಿಯ ಸಂಖ್ಯೆ, ಯಾವಾಗಲೂ ಒಂದಂಕಿ ಸಂಖ್ಯೆ ಆಗಿರುತ್ತೆ. ಒಂದಂಕಿ ಸಂಖ್ಯೆ ಯಾವಾಗಲೂ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಸೊನ್ನೆ. ಸೊನ್ನೆ ನಾವು ಕನ್ಸಿಡರ್ ಮಾಡಲ್ಲ ಯಾವತ್ತು, ಆದ್ರೂ ಅದು ಒಂದಂಕಿಯಲ್ಲೇ ಬರುತ್ತೆ. ಸೊ ಸೊನ್ನೆ ನಾವು ಒಂದರಿಂದ ಸ್ಟಾರ್ಟ್ ಮಾಡ್ತೀವಿ. 1, 2, 3, 4, 5, 6, 7, 8, 9. ಆಯ್ತಾ? ಒಂದಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು? 9. ಒಂದಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು? 1. ಆಯ್ತಾ? ಸೊ ಇದು ನಾರ್ಮಲ್ ಬೇಸಿಕ್. ಅದಾದ್ಮೇಲೆ ಎರಡಂಕಿ ಸಂಖ್ಯೆ ಬರುತ್ತೆ. ಎರಡಂಕಿ ಸಂಖ್ಯೆ ಅಂದ್ರೆ 10. ನಾವಿಲ್ಲಿ ನೋಡ್ಬೇಕಾಗಿರೋದು 10. ಅದಾದ್ಮೇಲೆ ಇಲ್ಲಿ ನಾವು ಕೋಷ್ಟಕದಲ್ಲಿ ಇನ್ನು ನೋಡೋಣ. ಕೋಷ್ಟಕದಲ್ಲಿ ಎರಡು ಅಂಕಿಯ ಸಂಖ್ಯೆ ಯಾವುದಿದೆ? 10ರಿಂದ 99, 10. ಆಯ್ತಾ? ಎರಡಂಕಿ ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆ ಯಾವುದು? 10. ಯಾಕಂದ್ರೆ 9 ಗರಿಷ್ಠ ಅಂಕೆ. ಸೊ ಎರಡು ಅಂಕಿಗೆ ಇಲ್ಲಿ ಶಿಫ್ಟ್ ಆಗುತ್ತೆ, ಎರಡು ಅಂಕಿ ಇದಾಗುತ್ತೆ. ಸೊ 10 ಎರಡು ಅಂಕಿಯ ಸಂಖ್ಯೆ ಅತಿ ಚಿಕ್ಕ ಸಂಖ್ಯೆ. ಅದಾದ್ಮೇಲೆ ಅದೇ ರೀತಿ 99 ಇದು ಎರಡು ಅಂಕಿಯ ಅತಿ ಗರಿಷ್ಠ ಸಂಖ್ಯೆ ಅಥವಾ ಅತಿ ದೊಡ್ಡ ಸಂಖ್ಯೆ. ತಿಳಿತಾ? ಯಾಕಂತಂದ್ರೆ ಇದರಲ್ಲಿ ಇನ್ನೂ ಒಂದು ಕೂಡಿಸಿದ್ರೆ ಇದು 100 ಆಗುತ್ತೆ. ಸೊ ಮೂರಂಕಿ ಸಂಖ್ಯೆ ಆಗುತ್ತೆ ಅದು. ಮೂರಂಕಿ ಸಂಖ್ಯೆ ಬೇಡ ನಮಗೆ, ಎರಡು ಅಂಕಿಯ ಗರಿಷ್ಠ ಸಂಖ್ಯೆ ಯಾವುದು? 99 ಇದಾಗುತ್ತೆ. ಆಯ್ತಾ? ಅದೇ ರೀತಿ ನಾವಿನ್ನು ಮೂರಂಕಿಯ ಸಂಖ್ಯೆಯನ್ನ ನೋಡೋಣ. ಮೂರಂಕಿಯ ಸಂಖ್ಯೆ ಅಂದ್ರೆ 100 ಆಗಿರುತ್ತೆ. ಆಯ್ತಾ? ಅದಾದ್ಮೇಲೆ ಮೂರಂಕಿ ಸಂಖ್ಯೆ 100. ಯಾಕಂದ್ರೆ 99 ಎರಡು ಅಂಕಿ ಸಂಖ್ಯೆ, ಅದರಲ್ಲಿ ಒಂದು ಕೂಡಿದ್ರೆ ಮೂರಂಕಿಯ ಸಂಖ್ಯೆ ಆಗುತ್ತೆ. ಸೊ 999 ಅಂದ್ರೆ ಒಂದು 100 ಹಿಡ್ಕೊಂಡು 999ರವರೆಗೂ ಎಲ್ಲವೂ ಮೂರಂಕಿಯ ಸಂಖ್ಯೆನೇ. ಅದರಲ್ಲಿ 100 ಇದು ಕನಿಷ್ಠ ಸಂಖ್ಯೆ, 999 ಇದು ಗರಿಷ್ಠ ಸಂಖ್ಯೆಯಾಗಿರುತ್ತದೆ. ತಿಳಿತಲ್ವಾ? ಅಷ್ಟೇ. ಇನ್ನ ಅದಾದ್ಮೇಲೆ ಅದೇ ರೀತಿ ಇನ್ನು ನಾಲ್ಕಂಕಿಯ ಸಂಖ್ಯೆ. ನಾಲ್ಕಂಕಿಯ ಸಂಖ್ಯೆ ಯಾವುದು? 1000. ಸೊ ಇದು ಸ್ಥಾನಬೆಲೆ ಕೋಷ್ಟಕದಲ್ಲಿ 1000 ಸ್ಥಾನಕ್ಕೆ ಬರುತ್ತೆ. 1000 ಅಂದ್ರೆ 1 0 0 0, 4 ಸ್ಥಾನ ಅಲ್ವಾ?
ಬಿಡಿ 10, 100, 1000. ಅದಾದ್ಮೇಲೆ ಇದು 4 ಅಂಕಿಯ ಕನಿಷ್ಠ ಸಂಖ್ಯೆ. ಅದೇ ರೀತಿ ನಾವು 4 ಅಂಕಿಯ ಗರಿಷ್ಠ ಸಂಖ್ಯೆ ನೋಡಿದಾಗ 9999. ಅಂದ್ರೆ 1000 ಮತ್ತೆ 9999 ನಡುವೆ ಬರುವ ಎಲ್ಲ ಅಂಕಿಗಳು 4 ಅಂಕಿಯ ಸಂಖ್ಯೆಗಳಾಗಿರುತ್ತವೆ. ಅದರಲ್ಲಿ ಕನಿಷ್ಠದ್ದು 1000, ಗರಿಷ್ಠ ಸಂಖ್ಯೆ 9999. ಅದೇ ರೀತಿ 5 ಅಂಕಿಯ ಸಂಖ್ಯೆ. 5 ಅಂಕಿ ಸಂಖ್ಯೆ ಅಂದ್ರೆ 10,000. ಇದರಲ್ಲಿ ಒಂದನ್ನ ಕೂಡಿದಾಗ 10,000 ಬರುತ್ತೆ. 10,000 ಅಂದ್ರೆ ಬಿಡಿ 10, 100, 1000, 10,000, 10,000 ಅದು 5 ಅಂಕಿಯ ಸಂಖ್ಯೆ ಆಯಿತು. ಅಲ್ಲಿಂದ ಇಲ್ಲಿಯವರೆಗೂ 9999 9999ರವರೆಗೂ ಇವೆಲ್ಲವೂ 5 ಅಂಕಿಯ ಸಂಖ್ಯೆಗಳು. 5 ಅಂಕಿಯ ಇಲ್ಲಿಂದ ಏನೇನು ಸ್ಟಾರ್ಟ್ ಆಗುತ್ತೆ ಇಲ್ಲಿಯವರೆಗೂ. ಅದರಲ್ಲಿ ಕನಿಷ್ಠ ಯಾವುದು? 10,000. ಗರಿಷ್ಠ ಯಾವುದು? 99,999 ಗರಿಷ್ಠ ಸಂಖ್ಯೆ ಯಾಗಿರುತ್ತದೆ ಅಷ್ಟೇ. ಸೊ ಇದನ್ನ ಆದಷ್ಟು ಎಲ್ಲರೂ ತಲೆಯಲ್ಲಿ ಅಥವಾ ನೆನಪಿಟ್ಕೊಳ್ಳಿ, ಯಾಕಂದ್ರೆ ಇದು ಮುಂದೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಸ್ಥಾನ ಬೆಲೆ ಕೋಷ್ಟಕ ಅಂದ್ರೆ ಇದೊಂದು ನೆನಪಿಟ್ಕೊಂಡ್ರೆ ನೀವು ಸರಿಯಾದ ಸ್ಥಾನ ಬೆಲೆಗಳನ್ನ ಬರ್ಕೊಂಡು ಹೋಗಬಹುದು. ಎಲ್ಲಿ ಎಕ್ಸಾಮ್ನಲ್ಲಿ ಅಥವಾ ನಿಮಗೆ ಉದಾಹರಣೆ ಕೇಳಿದರಲ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾವಿನ್ ನೋಡೋಣ 6 ಅಂಕಿಯ ಸಂಖ್ಯೆ. 6 ಅಂಕಿಯ ಸಂಖ್ಯೆ ಅಂದ್ರೆ ಲಕ್ಷ. ನೋಡಿ, ಬಿಡಿ 10, 100, 1000, 10,000, ಲಕ್ಷ. ಇದು 6 ಅಂಕಿಯ ಸಂಖ್ಯೆ ಆಯಿತು. ಸೊ ಇಲ್ಲಿಂದ ಇಲ್ಲಿಯವರೆಗೂ ಎಷ್ಟಿದು? 9,99,999. ಇಲ್ಲಿಯವರೆಗೂ ಎಲ್ಲವೂ 6 ಅಂಕಿಯ ಸಂಖ್ಯೆಗಳಾಗಿರುತ್ತವೆ. ಅದರಲ್ಲಿ ಅತಿ ಚಿಕ್ಕ ಸಂಖ್ಯೆ 1 ಲಕ್ಷ, ಅತಿ ದೊಡ್ಡ ಸಂಖ್ಯೆ 9,99,999. ಆಯ್ತಲ್ವಾ? ಕೋಷ್ಟಕ ಇದು ಯಾವ್ದಿದು? 6 ಅಂಕಿಯ ಸಂಖ್ಯೆ ನೋಡಿದ್ವಿ. ನಾವಿನ್ ಮುಂದೆ 7 ಅಂಕಿಯ ಸಂಖ್ಯೆಯನ್ನ ನೋಡಬೇಕು. 7 ಅಂಕಿ ಸಂಖ್ಯೆ ಈ ಕಡೆಯಿಂದ ಹೋದಾಗ ಯಾವ್ದು ಬರುತ್ತೆ? 10 ಲಕ್ಷ. 7 ಅಂಕಿಯ ಸಂಖ್ಯೆಗೆ 10 ಲಕ್ಷ ನೋಡೋಣ. ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ. 10 ಲಕ್ಷ ಬತ್ತಲ್ವಾ? ಇದು 10 ಲಕ್ಷ. ಅದಾದ್ಮೇಲೆ 10 ಲಕ್ಷದಿಂದ ಇಲ್ಲಿಯವರೆಗೂ 99,99,999. ಇದ್ಯಾವುದಿದು? ಇದು 7 ಅಂಕಿಯ ಸಂಖ್ಯೆ. 7 ಅಂಕಿಯ ಗರಿಷ್ಠ ಸಂಖ್ಯೆ ಇದು. 10 ಲಕ್ಷ ಇದು ಕನಿಷ್ಠ ಸಂಖ್ಯೆ. ಇದು 7 ಅಂಕಿಯ ಕನಿಷ್ಠ ಸಂಖ್ಯೆಯಾಗಿರುತ್ತದೆ. ತಿಳಿತಲ್ವಾ? ಸೊ ಇಷ್ಟೇ ಇದು ಆಯ್ತಾ. ಇನ್ ಮುಂದೆ 8 ಅಂಕಿಯ ಸಂಖ್ಯೆಯನ್ನ ನೋಡೋಣ. 8 ಅಂಕಿಯ ಸಂಖ್ಯೆ 8 ಅಂಕಿಯ ಸಂಖ್ಯೆಯನ್ನು ನೋಡ್ಕೊಂಡು ಹೋಗೋಣ. 8 ಅಂಕಿಯ ಸಂಖ್ಯೆ ಎಲ್ಲಿದೆ? 10 ಲಕ್ಷ ಐತಲ್ವಾ? 8 ಅಂಕಿಯ ಸಂಖ್ಯೆ. ಸೊ ಈ ಕಡೆಯಿಂದ ಹೋಗೋಣ. ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ. ಅಂದ್ರೆ 8 ಅಂಕಿಯ ಸಂಖ್ಯೆ ಅಂದ್ರೆ 1 ಕೋಟಿ. 1 ಕೋಟಿ ಇದು ಕನಿಷ್ಠ ಸಂಖ್ಯೆ ಆಯಿತು. ಇಲ್ಲಿ ನೋಡೋಣ, ನೋಡಿದು ಕನಿಷ್ಠ ಸಂಖ್ಯೆ ಇದು. ಅದನ್ನ ನೋಡೋಣ ಇವಾಗ. ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ. ಇದೆ ಅದಿದೆ ಕೋಟಿ. 8 ಅಂಕಿಯ ಸಂಖ್ಯೆ ಅಂದ್ರೆ ಕೋಟಿ. 1 ಕೋಟಿಯಿಂದ ಇದು ಏನು ಬರುತ್ತಲ್ಲ, ಇದು ಗರಿಷ್ಠ ಸಂಖ್ಯೆ, ಕನಿಷ್ಠ ಸಂಖ್ಯೆ. 9,99,99,999. ಸೊ ಇದು 8 ಅಂಕಿಯ ಅತಿ ದೊಡ್ಡ ಅಥವಾ ಗರಿಷ್ಠ ಸಂಖ್ಯೆ. 1 ಕೋಟಿ, ಇದು 1 ಕೋಟಿ ಇದು ಕನಿಷ್ಠ ಸಂಖ್ಯೆಯಾಗಿರುತ್ತದೆ. ಯಾವುದು? 8 ಅಂಕಿಗಳು, 8 ಅಂಕಿಗಳ ಸಂಖ್ಯೆಯಲ್ಲಿ. ಅದೇ ರೀತಿ ಇನ್ನು ಮುಂದೆ ಒಂದು ಉಳಿತಿನ್ನು 9 ಸಂಖ್ಯೆಯ ಯಾವುದು? 9 ಅಂಕಿಯ ಸಂಖ್ಯೆ. 9 ಅಂಕಿಯ ಸಂಖ್ಯೆಯನ್ನ ನೋಡ್ಕೊಂಡು ಹೋಗೋಣ. ಈ ಕಡೆದು ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ. ಇಲ್ಲಿ ಬಂತು ನೋಡಿ 9 ಅಂಕಿಯ ಸಂಖ್ಯೆ 10 ಕೋಟಿ. ಇಲ್ಲಿ ಇದು 10 ಕೋಟಿಯ ಕನಿಷ್ಠ ಸಂಖ್ಯೆ ಸ್ಟಾರ್ಟ್ ಆಗೋದು ಅಂದ್ರೆ ಪ್ರಾರಂಭವಾಗುವುದೇ 10 ಕೋಟಿಯ ಸಂಖ್ಯೆಯಿಂದ. ಇದ್ರ ಮುಂದೆ ಎಲ್ಲ 9 ಅಂಕಿಯ ಸಂಖ್ಯೆ. ಎಲ್ಲಿಯವರೆಗೂ? 99 ಕೋಟಿ 99 ಲಕ್ಷ 99,999ರವರೆಗೆ ಎಲ್ಲವೂ ಕೂಡ 9 ಅಂಕಿಯ ಸಂಖ್ಯೆಗಳು. ತಿಳಿತಾ? ಸೊ 10 ಕೋಟಿ ಇಲ್ಲಿ ನೋಡೋಣ. ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ ಆಯ್ತಲ್ವಾ? ಅದೇ ರೀತಿ 9 ಅಂಕಿಯ ಇದು ಸಂಖ್ಯೆ, 9 ಅಂಕಿಯ ಸಂಖ್ಯೆಗಳ ಅತಿ ಗರಿಷ್ಠ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ. ಸೊ ಇನ್ ಮುಂದೆ ಇನ್ನೊಂದ್ಸರಿ ಎಲ್ಲ ನೋಡೋಣವಾ ಹೇಗಿರುತ್ತಂತ. ಬಿಡಿ ಮೊದಲು. ಸೊ 1, 2, 3, 4, 5, 6, 7, 8, 9. ಒಂದು ಅಂಕಿಯ ಸಂಖ್ಯೆಯಲ್ಲಿ 9, 1. ಇವು ಇದು ಕನಿಷ್ಠ ಸಂಖ್ಯೆ, ಇದು ಗರಿಷ್ಠ ಸಂಖ್ಯೆ ಒಂದು ಅಂಕಿಯ ಸಂಖ್ಯೆಯಲ್ಲಿ. ಅದೇ ರೀತಿ 10, 10, 99, ಎರಡು ಅಂಕಿಯ ಸಂಖ್ಯೆ ಆಯ್ತಲ್ವಾ? 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ. ಸೊ ಇದು 9 ಅಂಕಿಯ ಸಂಖ್ಯೆಯ ಕನಿಷ್ಠ ಸಂಖ್ಯೆ 10 ಕೋಟಿ 99 ಕೋಟಿ 99 ಲಕ್ಷದ 99,999. ಇದು 10 ಕೋಟಿಯ ಗರಿಷ್ಠ ಸಂಖ್ಯೆ. ಅಂದ್ರೆ 9 ಅಂಕಿಯ ಸಂಖ್ಯೆಗಳಲ್ಲಿ ಇದು ಗರಿಷ್ಠವಾದ ಸಂಖ್ಯೆ ಆಯ್ತು, ಇಷ್ಟೇ. ಅದಾದ್ಮೇಲೆ ನಾವು ಇನ್ನು ನೆಕ್ಸ್ಟ್ ಯಾವುದಾದ್ರೂ ಮತ್ತೆ ಮುಂದೆ ನೆಕ್ಸ್ಟ್ ಇದೇ ರೀತಿ ಮ್ಯಾಥ್ಸ್ ಟ್ರಿಕ್ಗಳಿಗೋಸ್ಕರ ಅಥವಾ ಮ್ಯಾಥ್ ಸುಲಭ ಮಾಡೋಕ್ಕೋಸ್ಕರ ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ. ಸೊ ಮತ್ತೆ ಮುಂದೆ ಬರುವ ವಿಡಿಯೋಗಳ ನೋಟಿಫಿಕೇಶನ್ಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಆ ನೋಟಿಫಿಕೇಶನ್ ಬೆಲ್ಲನ್ನು ಒತ್ತಿ. ಅಂದರೆ ನಾವು ನೆಕ್ಸ್ಟ್ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಸೊ ಇವರು ಒಂದು ವಿಡಿಯೋ ಹಾಕಿದ್ದಾರೆ ಅಂತ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.